ಭೂತ ಬಾಧೆ ಏನಾದ್ರು ಆಗಿದ್ದರೆ ಅದನ್ನು ಹೋಗಲಾಡ್ಸೋಕ್ಕೋಸ್ಕರ ಇಲ್ಲಿ ಬಂದು ಅವ್ರ ಹೆಸ್ರು ಹೇಳಿ ಉಳಿ ತಗೊಂಡು ಇಲ್ಲಿ ಕಲ್ಲಿನ ಮೇಲೆ ಆಕಾರ ಒಂದು ಗುರುತನ್ನು ಮಾಡಿ ಹೋದರೆ ಅವರು ಇನ್ನು ಯಾರಿಗೂ ಅವರು ತೊಂದರೆ ಕೊಡಲ್ಲ.
ಕಳೆದ ವಿಡಿಯೋದಲ್ಲಿ ಮಾಹಿತಿ ಅರ್ಧಕ್ಕೆ ಕಟ್ಟಾಗಿತ್ತು. ಸೊ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದರು, ಸರ್ ಮಾಹಿತಿ ಕಟ್ಟಾಗಿದೆ ಹಾಗೂ ಅಡ್ರೆಸ್ ವಿಳಾಸವನ್ನು ಕೂಡ ತಿಳಿಸಿ ಅಂತ. So SRS hills Revana Siddeshwara Betta ಅಂತ ನೀವು ಗೂಗಲ್ ಮಾಡಿದ್ರೆ ರಾಮನಗರದಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿ ಈ ಕ್ಷೇತ್ರ ಇರೋದು, ಅವ್ವೇರೆ ಹಳ್ಳಿ ಅಂತ. ಸೊ ನೇರವಾಗಿ ನಿಮಗೆ ಆ ಗೂಗಲ್ ಮ್ಯಾಪ್ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಆಮೇಲೆ ಮಾಹಿತಿ ಕಟ್ಟಾಗಿರೋ ಕಾರಣ ನಾನು ಮತ್ತೆ ಈ ವಿಡಿಯೋವನ್ನು ಹಾಕಲೇಬೇಕಾಯಿತು. ಯಾಕೆಂದರೆ ಅವ್ರು ಹೇಳ್ತಾ ಇರೋದಂತಹ ಒಂದು ಮಾಹಿತಿ ನಡಮಧ್ಯೆ ಕಟ್ಟಾಗಿದೆ, ಒಂದು ಟೆಕ್ನಿಕಲ್ ಮಿಸ್ಟೇಕಿಂದ. ದಯವಿಟ್ಟು ಕ್ಷಮಿಸಿ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಪ್ರೇತಾತ್ಮಗಳು, ದೆವ್ವ, ಪೀಡೆ, ಪಿಶಾಚಿಗಳು ಏನಾದರೂ ಮೈ ಮೇಲೆ ನೆಟ್ಕೊಂಡ್ರೆ ಅದನ್ನು ಎಲ್ಲಪ್ಪ ಬಿಡಿಸೋದು ಅಂತ ಕೊನೆಯದಾಗಿ ಈ ಜಾಗಕ್ಕೆ ಬರ್ತಾರೆ. ಮೊದಲ ವಾರದಲ್ಲೇ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ನೀವು ನೋಡಿರ್ತೀರಾ. ಈ ಪ್ರೇತಾತ್ಮದ ವಿಚಾರ ಗೊತ್ತಾಗ್ತಿದ್ದಂತೆ ನೆಕ್ಸ್ಟ್ ವೀಕಲ್ಲೇ ನಟೇಶ್ವರನ ಕರ್ಕೊಂಡು ಈ ಜಾಗಕ್ಕೆ ಹೋದೆ. ಯಾಕೆಂದರೆ ಅವ್ರಿಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅನ್ನೋ ಕಾರಣಕ್ಕೆ. ಸೊ ಒಂದಷ್ಟು ಜನ ನನಗೆ ಗೊತ್ತಿರೋರು ಕೂಡ ಈ ಜಾಗದಲ್ಲಿ ಹೋಗಿ ಪೂಜೆ ಮಾಡಿಸಿ ಬಂದಿದ್ದಾರೆ ಪ್ರೇತಾತ್ಮ ಬಾಧೆಗಾಗಿ. ಇಲ್ಲಿ ನಾನು ಯಾವುದೇ ಮೂಢನಂಬಿಕೆಯನ್ನು ನಿಮಗೆ ತುಂಬ್ತಾ ಇಲ್ಲ. ಇಲ್ಲಿ ನಡೆಯುವಂತಹ ಆಚಾರ ವಿಚಾರ ನಂಬಿಕೆಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ.
ಈಗ ನಿಮಗೆ ನಟೇಶ್ವರಲ್ಲಿ ಕೂತಿದ್ದಾರೆ, ಬನ್ನಿ ಅವರನ್ನೇ ಕೇಳೋಣ ಇದ್ರ ಇತಿಹಾಸ ಎಲ್ಲ ಏನು ಅಂತ. ನಟೇಶ್ವರ ಹೇಳಿ, ಏನು ಇತಿಹಾಸ ಇದ್ರ ಬಗ್ಗೆ ಹೇಳ್ತೀರಾ ನನಗೆ?
ನಾನಂದರೆ ಇಲ್ಲಿ ಕನಕಪುರದಲ್ಲಿ ಮಠದಲ್ಲಿರುವಾಗ ಇಲ್ಲಿಗೆ ಬರ್ತಿದ್ದೆ. ಇದ್ರ ಬಗ್ಗೆ ತುಂಬ ಆಸಕ್ತಿ ಇತ್ತು. ಸುಮಾರು 15 ವರ್ಷದಿಂದ ನಾನು ಬರ್ತಾಯಿದ್ದೆ, ಇವಾಗ ಸ್ವಲ್ಪ ಕಡಿಮೆ. ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ರೇವಣ ಸಿದ್ದೇಶ್ವರರು ಅಂದರೆ ಹೇಗೆ ಅಂದರೆ ತಪಸ್ವಿಗಳವರು, ಯಾವಾಗಲೂ ಧ್ಯಾನಶಕ್ತರಾಗಿ ಇದ್ದಂಥವರು. ಅಂದರೆ ಇಲ್ಲಿಗೆ ಇವರು ಬರೋದು ಅಂತಂದರೆ ಯಾರು ಜನಕ್ಕೂ ಗೊತ್ತಿಲ್ಲ. ಆವಾಗ ಇಲ್ಲಿ ಕಾಡು ಜನರು ಈ ಥರ ಸಂಸ್ಕೃತಿ ಇರಲಿಲ್ಲ ಆವಾಗ. ಕಾಡು ಜನರು ಜಾಸ್ತಿ, ಮತ್ತು ಋಷಿ ಮುನಿಗಳೆಲ್ಲ ತಪಸ್ಸು ಮಾಡೋಕ್ಕೆ ಇಲ್ಲಿ ಬರ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ರು, ಈ ಗವಿನ ಆಯ್ಕೆ ಮಾಡಿಕೊಂಡ್ರು. ಹಿಂಗೆ ತಪಸ್ಸಿಗಾಗಿ ಹುಡುಕಾಡ್ತಲ್ಲಿ ಬಂದಾಗ ಇದೊಂದು ಸ್ಥಳದಲ್ಲಿ ನಾನು ಗೌಪ್ಯವಾಗಿರ್ಬೋದು, ಯಾವುದೇ ಜನರ ಗೊಂದಲ ಇಲ್ಲ, ನನ್ನ ತಪಸ್ಸಿಗೆ ಭಂಗ ಆಗಲ್ಲ ಅಂತ ಈ ಕ್ಷೇತ್ರವನ್ನು ನೋಡಿ ಬಂದು ಏನು ಮಾಡ್ತಾರೆ, ಅವರು ಸಂಚಾರ ಮಾಡಿದಂಥ ಕಾಲದಲ್ಲಿ ಈ ಕ್ಷೇತ್ರದಲ್ಲಿ ಬಂದು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅಂದರೆ ಅವರು ಯಾರಿಗೂ ಅವರು ಗೋಚರ ಆಗ್ತಿರ್ಲಿಲ್ಲ, ಇಲ್ಲಿ ಅವ್ರು ಇದ್ದಾರೆ ಅನ್ನೋದು ಗೊತ್ತಿಲ್ಲ.
ಹೀಗೆ ಇಲ್ಲಿ ನಿಮ್ಗೆ ಆವಾಗಲೇ ಹೇಳ್ದಂಗೆ ಬೇಟೆಯಾಡೋಕ್ಕೆ ಯಾರು ಕಾಡು ಕುರುಬ ಇಲ್ಲಿ ವಾಸ ಮಾಡುವಂಥವ್ರು ಕೂಡ ನಿಮಗೆ ಗೊತ್ತು. ಬೆಟ್ಟ ಗುಡ್ಡಗಳೆಲ್ಲ ದಪ್ಪನಾದ ಆಗಿನ ಕಾಲದಲ್ಲಿ ಈಗಲೂ ಇದೆ. ಇಲ್ಲಿ ಕರಡಿ ಫೇಮಸ್ಸು ಮತ್ತು ಉಡ ಇವೆಲ್ಲ ಜಾಸ್ತಿ ಸಂಚಾರ ಉಂಟು. ಆ ಉಡನ ಚರ್ಮಕ್ಕೋಸ್ಕರ ಮತ್ತು ಆಹಾರಕ್ಕೋಸ್ಕರ ಮತ್ತು ಚರ್ಮಕ್ಕೋಸ್ಕರ ಅದನ್ನು ಬೇಟೆಯಾಡ್ತಾರೆ ಅವರು. ಅವ್ರಿಗೆ ವ್ಯಾಪಾರ ಆಗಬೇಕಲ್ಲ, ಹಣ ಸಂಪಾದನೆ ಆಗಬೇಕಲ್ಲ, ಇದಕ್ಕೋಸ್ಕರ ಅವರು ಬೇಟೆಯಾಡೋಕ್ಕೆ ಬಂದಾಗ ಅವ್ರೇನು ಮಾಡ್ತಾರೆ, ಆ ಉಡನ ಹಿಂದ್ಗುಂಟ ಆ ಉಡನ ಹಿಡಿಯೋಕ್ಕೋಸ್ಕರ ಅದ್ರ ಜೊತೆ ಹಿಂದೆ ಬರ್ತಾನೆ. ಅದು ಯಾವ ಕಡೆ ಹೋಗ್ತಾಯಿದೆ, ನಾನು ಹಿಡಿಯೋಣ ಅಂತ. ಅಂಥ ಸಂದರ್ಭದಲ್ಲಿ ಆ ಉಡ ಬಂದು ಈಗ ಇರುವಂಥ ಗರ್ಭಗುಡಿ ಏನಿದೆ, ಆ ರೇವಣ ಸಿದ್ದೇಶ್ವರ ಗರ್ಭಗುಡಿ ಏನಿದೆ ಮೇಲ್ಭಾಗದಲ್ಲಿ, ಆ ಗರ್ಭಗುಡಿಯ ಒಳಗಡೆ ಅದು ಬಂದು ಆ ಗುಹೆ ಒಳಗಡೆಗೆ ಸೇರಿಕೊಳ್ಳುತ್ತೆ. ಆಗ ಓ ಏನಿದು ಇಲ್ಲಿ ಹೋಯ್ತಲ್ಲ, ಗರ್ಭಗುಡಿ ಒಳಗಡೆ ಹೋಯ್ತಲ್ಲ ಅಂದ್ಬಿಟ್ಟು ಏನು ಮಾಡ್ತಾನೆ, ಅವ್ನು ಬಿಡಲ್ಲ, ನಾನು ಇದನ್ನು ಉಡನ ಹಿಡಿಲೇಬೇಕು ಅಂತ ಏನು ಮಾಡ್ತಾನೆ, ಒಳಗಡೆ ಬರ್ತಾನೆ. ಒಳಗಡೆ ಬಂದು ಆ ಉಡನ ಅದನ್ನು ಸಾಯಿಸಬೇಕು, ಹಿಡಿಬೇಕು ಅಂತ ಬಂದಾಗ ತಕ್ಷಣ ಇವ್ರು ತಪಸ್ಸು ಮಾಡ್ತಿದ್ದಂಥ ಸ್ಥಳಕ್ಕೆ ಈ ಉಡ ಬಂದು ಅವ್ರ ಪಕ್ಕ ಬಂದು ಕೂತ್ಕೊಳ್ಳುತ್ತೆ. ಆಗ ಏನಿದು ಶಬ್ದ ಆಗ್ತಾಯಿದೆಯಲ್ಲ, ಏನಿದು ಅಶರೀರವಾಣಿ ಬರ್ತಾ ಇದೆಯಲ್ಲ ಅಂತ ಅವ್ರಿಗೆ ಗೋಚರ ಆಗಿ ಬಂದು ನೋಡಿದಾಗ ಇವರು ತಪಸ್ಸು ಮಾಡ್ತಿದ್ದಂಥ ಒಂದು ಅಗಮ್ಯ ನೋಟ, ಒಂದು ದಿವ್ಯ ದೃಷ್ಟಿ ಅವ್ರ ಕಣ್ಣು ಬೀಳುತ್ತೆ. ಅದನ್ನು ನೋಡಿ ಅವ್ರೇನು ಮಾಡ್ತಾರೆ, ಓ ಯಾರಿದು, ಯಾರಿಲ್ಲಿದ್ದಾರೆ ಅಂತ. ಆಗ ಅವ್ರು ಹೇಳ್ತಾರೆ, ನಾನು ಇಲ್ಲಿದ್ದೀನಿ ಅಂತ ಹೇಳ್ಬೇಡಪ್ಪ, ಯಾರಿಗೂ ಹೇಳ್ಬೇಡ ಅಂತ ಹೇಳಿ ಕಳಿಸ್ತಾರೆ. ಆದರೂ ಇವನೇನು ಮಾಡ್ಬಿಡ್ತಾನೆ, ಹೇಳ್ಬಿಡ್ತಾನೆ ಜನಕ್ಕೆ ಹೋಗಿ, ಹಿಂಗೆ ಹೋಗಿದ್ದೆ ನಾನು, ಉಡ ಬೇಟೆ ಆಡೋಕ್ಕೆ ಹೋಗಿದ್ದೆ, ಇಲ್ಲೊಬ್ಬರು ತಪಸ್ಸು ಮಾಡ್ತಿದ್ರು, ಒಬ್ಬರು ಋಷಿಗಳು, ಅದ್ರ ಹೆಸರು ಗೊತ್ತಿಲ್ಲ ಅವ್ರಿಗೆ, ತಪಸ್ಸು ಮಾಡ್ತೀರಂತ ಹೇಳ್ಬಿಟ್ಟು ಹೋಗ್ತಾನೆ. ಅದು ಹೇಳಿದ್ಮೇಲೆ ಅವನಿಗೆ ತೊಂದರೆಗಳಾಗ್ತವೆ, ಮತ್ತು ದಿನ ಕಳೀತಾ ಸ್ವಲ್ಪ ಅನಾರೋಗ್ಯದಿಂದ ಸಾವು ಆಗ್ತದೆ. ನಂತರ ಇವರಲ್ಲಿ ಐಕ್ಯ ಆಗ್ತಾರೆ. ಓ ಇಲ್ಲಿ ಈ ಸ್ಥಳದಲ್ಲಿ ಐಕ್ಯ ಆಗಿ ಇದೊಂದು ಕ್ಷೇತ್ರವಾಗಿ ಅವರ ಮಹಿಮೆ ಏನಾಗಿದೆ ಇವತ್ತು ಸಹ ಶಿವರಾತ್ರಿ ಸಂದರ್ಭದಲ್ಲಿ, ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತೆ. ಮತ್ತು ಇಲ್ಲಿಗೆ ಮನೆ ದೇವರು ತುಂಬ ಅನೇಕ ಕಡೆ ಇದ್ದಾರೆ. ನೀವು ಇವಾಗಲೇ ಕೇಳಿದ್ರಲ್ಲ, ಸುಮಾರು ಕಡೆ ಎಲ್ಲಿಂದ ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ ಅಂದರು, ತುಮಕೂರಿಂದ ಬಂದಿದ್ದೀವಿ ಅಂದರು, ಇದೇ ನಮ್ಮೂರಿಂದನೂ ಮನೆ ದೇವರಿದ್ದಾರೆ. ಅವರು ಪ್ರತಿ ವರ್ಷ ಶಿವರಾತ್ರಿ ಅಂದರೆ ಶಿವರಾತ್ರಿ ಕಾಲ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ರಥೋತ್ಸವ ನಡೆಯುತ್ತೆ ಬಹಳ ವಿಜೃಂಭಣೆಯಿಂದ. ಆ ಸಂದರ್ಭದಲ್ಲಿ ಲಕ್ಷಾಂತರ ಜನರು ಇಲ್ಲಿಗೆ ಸೇರ್ತಾರೆ, ಬಹಳ ಪ್ರಸಿದ್ಧಿಯಾಗಿರುವಂಥದ್ದು. ಮತ್ತು ಇದರ ಹಿನ್ನೆಲೆ ಹೇಳ್ಬೇಕಂತಂದರೆ ನಿಮ್ಗೆ ಇನ್ನೊಂದು ಇದಕ್ಕೆ ಉದಾಹರಣೆ ಅಂತಂದರೆ, ಸುತ್ತೂರು ಕ್ಷೇತ್ರ ಏನಿದೆ ಅಲ್ಲಿ ಇದ್ದಂಥ ಮೊದಲನೇ ಸ್ವಾಮಿಗಳಾದಂತಹ ಶಿವರಾತ್ರೇಶ್ವರ ಸ್ವಾಮಿಗಳು ಇಲ್ಲಿಂದನೇ ಓದಿದ್ದು ಅವರು. ಇವರು ಮತ್ತು ರೇವಣ ಸಿದ್ದೇಶ್ವರು ಎಲ್ಲ ಸಮಕಾಲೀನವರು. ಅವರು ಇಲ್ಲಿ ತಪಸ್ಸು ಮಾಡ್ತಾ ಅವ್ರ ಜೊತೆ ಇಲ್ಲಿ ಇದ್ದರು ಸಂಚಾರ ಮಾಡ್ಕೊ ಬಂದಾಗ. ಅಂಥ ಸಂದರ್ಭದಲ್ಲಿ ಸಂಚಾರ ಮಾಡ್ಕೊ ಸಂದರ್ಭದಲ್ಲಿ ಅವರು ಸಹ ತಪಸ್ಸು ಮಾಡ್ತಿರ್ಬೇಕಾದ್ರೆ ಸುತ್ತೂರು ಕ್ಷೇತ್ರ ಈಗೇನಿದೆ ಅಲ್ಲಿ ಕಬಿನಿ ನದಿ ಏನಿದೆ ಅಲ್ಲಿ, ಆ ನದಿ ಪಕ್ಕದಲ್ಲಿ ಮುಸ್ಲಿಮರು ಏನು ಮಾಡಿದ್ರು, ಅಲ್ಲಿನ ಜನರುಗಳನ್ನ ದಾಳಿ ಮಾಡಿ ತೊಂದರೆ ಕೊಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಮತ್ತು ಅಲ್ಲಿನ ಮುಸ್ಲಿಮರು ನಮ್ಮ ಬೇರೆ ಜನಾಂಗದವ್ರಿಗೆ ತೊಂದರೆ ಕೊಡ್ತಾಯಿದ್ರು. ಅಂದರೆ ಮುಸ್ಲಿಮರನ್ನಕ್ಕಿಂತ ಅಂದರೆ ಬೇರೆಯವ್ರನ್ನ ಜನಗಳನ್ನ ಹಿಂಸೆ ಮಾಡುವಂಥವ್ರು, ಮತ್ತು ಅಲ್ಲಿನ ಜಾಗವನ್ನು ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಏನು ಮಾಡಿ ಹಿಂಸೆ ಕೊಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಅವರು ಭಕ್ತಿಯಿಂದ ಶಿವನನ್ನು ಬೇಡ್ಕೊಂಡ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಶಿವನಲ್ಲಿ ಮೊರೆ ಹೋಗ್ತಾರೆ. ಅಯ್ಯೋ ನಮ್ಮನ್ನು ಕಾಪಾಡೋರು ಯಾರೂ ಇಲ್ವಾ, ನಮ್ಮನ್ನು ರಕ್ಷಣೆ ಮಾಡೋರು ಯಾರು, ಈ ರೀತಿ ಅಳ್ತಾ ಅಳ್ತಾ ಇರಬೇಕಾದ್ರೆ ಅವರ ಒಂದು ಕೂಗು ನೋವಿನ ಒಂದು ಸಂದೇಶ ಏನಾಗುತ್ತೆ, ಇವ್ರಿಗೆ ತಪಸ್ಸು ಮಾಡ್ತಿದ್ದಂತಹ ಈ ಶಿವರಾತ್ರಿ ಸ್ವಾಮೀಜಿಗೆ ಏನಾಗುತ್ತೆ ಕೇಳಿಸುತ್ತೆ ಅಶರೀರವಾಣಿ. ಅಲ್ಲಿಂದ ಕೇಳಿಸಿದ ಸಂದರ್ಭದಲ್ಲಿ ಇವರು, ಓ ನಾನು ಅಲ್ಲಿಗೆ ಹೋಗಬೇಕು, ನನ್ನ ಕಾರ್ಯ ಇದೆ, ನಾನಲ್ಲಿ ಜನಗಳ ರಕ್ಷಣೆ ಮಾಡಬೇಕು ಅಂತ ಇವ್ರಿಗೆ ರೇವಣ ಸಿದ್ದೇಶ್ವರಿಗೆ ಹೇಳ್ಬಿಟ್ಟು ನೀವು ಇಲ್ಲೇ ಇರಿ, ನಾನು ಅಲ್ಲೋಗ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅದು ನಿಮ್ಮ ತಿಳಿದ್ಬಿಟ್ಟು ಶಿವರಾತ್ರೇಶ್ವರ ಏನಿದೆ ಅವರ ಒಂದು ಮಠದ ಹಿನ್ನೆಲೆ ಏನಿದೆ ಅದು ಅಲ್ಲಿಗೆ ಹೋದ್ರು ಆ ಒಂದು ಸಮಕಾಲೀನದ್ದು ಇದು ಕ್ಷೇತ್ರವಾಗಿದೆ. ಆವಾಗ ಅಲ್ಲೋಗಿ ರಕ್ಷಣೆ ಮಾಡಿ ಅವರು ಅಲ್ಲಿ ಕಬಿನಿ ನದಿ ಏನಿದೆ ಅಲ್ಲಿ ಅದ್ರ ಪಕ್ಕದಲ್ಲಿ ಅವರು ಏನಿದ್ದಾರೆ ಐಕ್ಯ ಆಗಿದ್ದಾರೆ. ಇವಾಗಲೂ ಸಹ ಅದು ಪುಣ್ಯಕ್ಷೇತ್ರವಾಗಿ ಅದು ಸಹ ವಿಜೃಂಭಣೆಯಿಂದ ಅಲ್ಲೂ ಸಹ ಲಕ್ಷಾಂತರ ಜನರು ಹೋಗ್ತಾರೆ, ಜಾತ್ರೆ ನಡೀತದೆ, ಉತ್ಸವ ನಡೆಯುತ್ತೆ. ಅದೇ ರೀತಿ ಇಲ್ಲೂ ಸಹ ಶಿವರಾತ್ರಿ ಅಂದರೆ ಅವರ ಸಮಕಾಲೀನರಂಥ ರೇವಣ ಸಿದ್ದೇಶ್ವರ ಐಕ್ಯ ಇರುವಂಥ ಈ ಸ್ಥಳದಲ್ಲೂ ಸಹ ಭಾಳ ವಿಜೃಂಭಣೆಯಿಂದ ಇಲ್ಲಿ ಹಬ್ಬವನ್ನು ಆಚರಿಸ್ತಾರೆ, ಎಲ್ಲ ಭಕ್ತರು ಬರ್ತಾರೆ. ಮತ್ತು ಇನ್ನೊಂದು ಏನಂತಂದರೆ ಇಲ್ಲಿನ ಪದ್ಧತಿ ಏನಂದರೆ ಮಡಿ ಮೈಲ್ಗೆ ತೂಮ ಅಂತಂದರೆ ಅವ್ರ ಮನೆಯಲ್ಲಿ ಏನಾದ್ರು ತೀರೋಗಿದ್ದರೆ ಮತ್ತು ಅವರು ಅವ್ರ ಮನೇಲೇನಾದ್ರು ಮೈಲಿಗೆ ಇದ್ದರೆ ಅಂಥ ಸಂದರ್ಭದಲ್ಲಿ, ಮೈಲಿಗೆ ಅಂದರೆ ಅಂತೇನಿಲ್ಲ, ಕೆಲವು ಹಿಂದಿನ ಸಂಪ್ರದಾಯಗಳು ಗೊತ್ತಲ್ಲ ನಡೆದು ಬಂದಿರುವಂಥದ್ದು. ಆ ಸಂದರ್ಭದಲ್ಲಿ ಇಲ್ಲಿಗೆ ಬರೋಂಗಿಲ್ಲ ಅವರು. ಒಂದು ವೇಳೆ ಬಂದರೆ ತಕ್ಷಣ ಇಲ್ಲಿ ಜೇನು ಅವ್ರ ಮೇಲೆ ದಾಳಿ ಮಾಡುತ್ತೆ. ಕೆಲವೊಂದು ಬಾರಿ ನಾನು ನೋಡಿದ್ದೀನಿ, ಯಾರೋ ಇಬ್ಬರು ಅವ್ರ ಮನೇಲಿ ತೀರೋಗಿದ್ದಾರೆ, 12 ದಿನ ಆಗಿಲ್ಲ, ಅವರು ಬಂದುಬಿಟ್ಟಿದ್ದಾರೆ, ಹೇಳಿಲ್ಲ, ದರ್ಶನ ಮಾಡೋಣ ಅಂದು ಬಂದುಬಿಟ್ಟಿದ್ದಾರೆ. ಅದೇನು ಮಾಡೋದು, ದಾಳಿ ಮಾಡಿದ್ದು 3-4 ಆ ಮಂದಿ ಬಂದಿದ್ದ 3 ಮಂದಿಗೆ ಫುಲ್ಲು ಇನ್ಯಾರಿಗೂ ಕಚ್ಚುತ್ತಾ ಇಲ್ಲ. ಅವ್ರನ್ನ ಎತ್ಕೊಂಡು ಹೋಗೋವರೆಗೂ ಅವ್ರ ಹತ್ರನೇ ಜೇನೆಲ್ಲ ಕಚ್ಚಿ ಮೈಲೆಲ್ಲ ಅವರು ಕಾಲನ್ನ ತಲೆನ ಹಿಡ್ಕೊಂಡು ಎಲ್ಲ ಕೆಳಗಡೆ ತಗೊಂಡು ಆಂಬುಲೆನ್ಸಿಗೆ ತಗೊಂಡೋದ್ರು. ಇದು ನಾನು ನೇರವಾಗಿ ನೋಡಿರುವಂಥದ್ದು ಸುಮಾರು ವರ್ಷಗಳ ಹಿಂದೆ ನಾನು ಕೇಳಿದ್ದೆ, ಆದರೆ ಅದನ್ನು ನೇರವಾಗಿ ನೋಡಿದೆ. ಇದೊಂದು ವೈಶಿಷ್ಟ್ಯತೆ. ಅಂದರೆ ಋಷಿಮುನಿಗಳು ನಿಮ್ಗೆ ಹೇಳ್ದಂಗೆ ಋಷಿಗಳಂತಂದರೆ ಅದರ ಮೂಲ ಸ್ವರೂಪ ಜೇನು. ಜೇನುಗಳೇ ಋಷಿಯ ಸ್ವರೂಪದಲ್ಲಿ ಇಲ್ಲಿ ಇರ್ತಾರೆ ಅನ್ನೋ ನಂಬಿಕೆ ಪ್ರತಿಯೊಂದು ಬೆಟ್ಟದಲ್ಲೂ ಇದೆ. ಅದೇ ರೀತಿ ಅದು ಸಹ ಇಲ್ಲಿ ನಾವು ಒಂದು ಆ ಪ್ರಸಂಗಗಳನ್ನ ನಾವು ನೋಡ್ಬೋದು. ಮತ್ತು ಕರಡಿ ಸಹ ಇಲ್ಲಿ ವಾಸವಾಗಿದೆ, ಕರಡಿಗಳಿವೆ, ಮತ್ತು ಕೋತಿಗಳು ಯಥೇಚ್ಛವಾಗಿ ಇಲ್ಲಿ ವಾಸವಾಗಿದೆ. ಮತ್ತು ಯಾರ ಮೇಲೂ ಅದು ದಾಳಿ ಮಾಡಲ್ಲ, ಬಹಳ ಸೂಕ್ಷ್ಮ ಮತ್ತು ಸ್ನೇಹಜೀವಿಯಾಗಿ ಇಲ್ಲಿ ವರ್ತಿಸ್ತವೆ.
ಮತ್ತು ಈ ಕ್ಷೇತ್ರದ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಹಚ್ಚ ಹಸಿರಾದಂಥ ಕ್ಷೇತ್ರ. ಮತ್ತು ನೀವೇ ನೋಡ್ದಂಗೆ ಹಿಂದೆ ಅಷ್ಟು ಅಭಿವೃದ್ಧಿ ಇರಲಿಲ್ಲ. ಇವಾಗ ಸರ್ಕಾರ ಅನೇಕ ಯೋಜನೆಗಳನ್ನ ತಗೊಂಡು ಇಲ್ಲಿ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಿದೆ. ಈಗ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಇಲ್ಲಿ ಒಂದು ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಂಡು ಎಲ್ಲ ಕಡೆಯಿಂದ ಹಲವಾರು ಜಿಲ್ಲೆಗಳಿಂದ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಈ ಒಂದು ರೇವಣ ಸಿದ್ದೇಶ್ವರ ಅವರ ಮಹಿಮೆ ಎಲ್ಲ ಕಡೆ ಎಲ್ಲರಿಗೂ ಒಳ್ಳೆತನ ಮಾಡ್ತಾಯಿದೆ. ಭಕ್ತರಿಗೂ ಸಹ ತುಂಬ ಒಳ್ಳೆಯದಾಗಿದೆ. ನೀವೇ ನೋಡಿದ್ರೆ ಕೆಳಗಡೆ ನೋಡಿದ್ರಲ್ಲ ಎಷ್ಟು ಜನ ಅಭಿಷೇಕ ಮಾಡ್ಸೋಕ್ಕೆ ಸಂಕಲ್ಪ ಪ್ರಾರ್ಥನೆಯನ್ನು ಮಾಡಿಕೊಂಡು ತಮ್ಮ ಕುಟುಂಬಕ್ಕೆ ಮತ್ತು ತಮ್ಮ ಬಂಧು ಬಳಗಕ್ಕೆ ಒಳ್ಳೆಯದಾಗಲಿ, ಮತ್ತು ಹಲವಾರು ಜನರು ತಮ್ಮ ಒಂದು ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಾರೆ. ಒಂದು ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅಂತ ಅವ್ರು ಸಂಕಲ್ಪನ ಮಾಡ್ಕೊಂಡವರು ಕೆಲವರು ಇದ್ದಾರೆ. ಪ್ರತಿಯೊಂದು ಸುತ್ತಮುತ್ತ ಎಲ್ಲ ರಾಮನಗರ ಇರ್ಬೋದು, ಕನಕಪುರ ಇರ್ಬೋದು, ನಮ್ಮ ಟಿ ನರಸೀಪುರ ಇರ್ಬೋದು, ಮೈಸೂರು ಇರ್ಬೋದು, ಇಡೀ ಬೆಂಗಳೂರು, ತುಮಕೂರು, ಎಲ್ಲ ಕಡೆಯಿಂದ ಭಕ್ತರು ಇಲ್ಲಿಗೆ ಏನು ಮಾಡ್ತಾರೆ, ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಅವ್ರ ಕೃಪೆಗೆ ಪಾತ್ರರಾಗಿದ್ದಾರೆ. ಇವತ್ತು ನಾವು ಸಹ ಬಂದಿದ್ದೀವಿ, ನಮಗೂ ಅವ್ರ ದರ್ಶನ ಆಗಿದೆ, ನಮಗೂ ತುಂಬ ಆನಂದ ಆಗ್ತಾಯಿದೆ. ಇಂಥ ಕ್ಷೇತ್ರಕ್ಕೆ ಬರಬೇಕು. ಪ್ರತಿಯೊಂದು ವರ್ಷಕ್ಕೂ ಪ್ರತಿ ವರ್ಷವೂ ಬಂದು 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 ಈ ಕ್ಷೇತ್ರದ ಒಂದು ಮಹಿಮೆ ಏನಿದೆ ಇದನ್ನು ತಿಳ್ಕೊಂಡು ನಾವು ಸಹ ಪುಣ್ಯ ಪಾವನರಾಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ಇವತ್ತಿನಲ್ಲಿ ನಿಮಗೆ ಗೊತ್ತು, ಅವ್ರ ಮೈ ಮೇಲೆ ಬಂತು, ಇವ್ರ ಮೈ ಮೇಲೆ ಬಂತು, ಅವ್ರ ಆರೋಗ್ಯ ಸರಿಯಿಲ್ಲ, ಅವ್ರಿಗೆ ತೊಂದರೆ ಆಯಿತು, ಈ ಥರ ಅನೇಕ ಬಾಧೆಗಳಿಂದ, ಈ ಪ್ರೇತಾತ್ಮ ಬಾಧೆಯಿಂದ ಇವತ್ತು ಈ ಕಲಿಯುಗದ ಜನರು ನರಳ್ತಾ ಇದ್ದಾರೆ. ಎಲ್ಲಿ ಸಿಟಿಲಾಗಲಿ, ಹಳ್ಳಿಗಳಲ್ಲಾಗಲಿ, ನಗರಗಳಲ್ಲಾಗಲಿ ಇದರ ತೊಂದರೆ ಜಾಸ್ತಿ. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಹಳೆ ಪದ್ಧತಿ ಪ್ರಕಾರ ಆಗ್ಲಿಂದನೂ ಸಹ ಅಂಥ ಒಂದು ಅವ್ರ ಮೇಲೆ ಏನಾದ್ರು ಭೂತ ಬಾಧೆ ಏನಾದ್ರು ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಿದ್ರು, ಅದನ್ನು ಹೋಗಲಾಡ್ಸೋಕ್ಕೋಸ್ಕರ ಅವರು ತೀರೋದ ತಕ್ಷಣ ಒಂದು ವೇಳೆ ಅಚಾನಕ್ಕಾಗಿ ಅವ್ರು ತೀರೋದ್ರು ಅಂತ ತಿಳ್ಕೊಳ್ಳಿ, ಯಾವುದೋ ಒಂದು ಅವರೇ ಒಂದು ಆತ್ಮಹತ್ಯೆ, ತಾವು ಬದುಕಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೊ ಸಂದರ್ಭದಲ್ಲಿ ಮೊದಲೇ ಅವರ ಆತ್ಮ ಏನಾಗಬಾರ್ದು, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಪದ್ಧತಿಯಲ್ಲಿ ಏನು ಮಾಡ್ತಾರೆ, ಇಲ್ಲಿಗೆ ಬಂದು ಮೊದಲೇ ಅವರ ತಿಥಿ ಕಾರ್ಯ ಆಗೋಕ್ಕೂ ಮುಂಚೆಯೇ ಇಲ್ಲಿ ಬಂದು ಅವ್ರ ಹೆಸ್ರು ಹೇಳಿ ಉಳಿ ತಗೊಂಡು ಇಲ್ಲಿ ಕಲ್ಲಿನ ಮೇಲೆ ಅವರ ಒಂದು ಹೆಸ್ರು ಹೇಳ್ಬಿಟ್ಟು ಅಲ್ಲಿ ಒಂದು ಆಕಾರ ಒಂದು ಗುರುತನ್ನು ಮಾಡಿ ಹೋದರೆ ಅವರು ಇನ್ನೂ ಯಾರಿಗೂ ಅವರು ತೊಂದರೆ ಕೊಡಲ್ಲ. ಅವ್ರ ಕಣ್ಣನ್ನು ಮುಚ್ಚಿದಂಗೆ ಅವ್ರಿಗೆ ಯಾರಿಗೂ ತೊಂದರೆ ಕೊಡೋಕ್ಕಾಗಲ್ಲ, ಅವರು ಇದ್ದಂಥ ಸ್ಥಳಕ್ಕೆ ಹೋಗೋಕ್ಕಾಗಲ್ಲ.
ಈಗ ಅವರೇನು ಸ್ಥಳದಲ್ಲಿ ಅವರು ಸಾವನ್ನಪ್ಪಿದ್ರು ಆ ಸ್ಥಳಕ್ಕೆ ಹೋಗಿ ಅವ್ರಿಗೆ ತೊಂದರೆ ಕೊಡೋಕ್ಕಾಗಲ್ಲ, ಆವಾಗ ಅದರಿಂದ ತಪ್ಪಿಸ್ಕೋಬೋದು ಅನ್ನೋ ಉದ್ದೇಶದಿಂದ ಈಗಲೂ ಸಹ ಜನರು ಏನು ಮಾಡ್ತಾರೆ, ಕಲ್ಲು ಇಸೋದು ಅನ್ನೋ ಪದ್ಧತಿ ಈಗಲೂ ಇದೆ. ಇಲ್ಲಿ ಬಂದರೆ ತಮ್ಮಡಪ್ಪವ್ರ ಹತ್ರ ಬಂದರೆ ಹೇಳಿದ್ರೆ ಅದಕ್ಕೇನು ಪೂಜಾ ಕೈಂಕರ್ಯ ಏನಿದೆಯೋ ಆ ಕ್ರಮವನ್ನು ಕೈಗೊಂಡು ಅವ್ರ ಹೆಸ್ರು ಹೇಳಿ ಮತ್ತು ಅವರು ನಿಯಮದಲ್ಲಿ ಇರಬೇಕಾಗತ್ತೆ. ಆ ಪೂಜೆಗೆ ಯಾರು ಬಂದಿರ್ತಾರೆ ಆ ಪೂಜೆ ಮಾಡ್ಸೋಕ್ಕೆ ಅವರು ಅರ್ಚಕರು ಏನು ಹೇಳ್ತಾರೆ ಆ ನಿಯಮದ ಪ್ರಕಾರ ಪಾಲಿಸಿ ಅಷ್ಟು ದಿನ ಒಂದು ಉಪವಾಸ ಇರಿ ಅಂತ ಹೇಳಿರ್ತಾರೆ. ಅದ್ರ ಪ್ರಕಾರ ನಿಯಮಗಳನ್ನ ಕೈಗೊಂಡ್ರೆ ಮುಂದೆ ಆ ತೀರೋಗಿರುವಂಥ ವ್ಯಕ್ತಿಯಿಂದ ಯಾವುದೇ ತೊಂದರೆಗಳಾಗಲ್ಲ. ಒಂದು ಮುನ್ನೆಚ್ಚರಿಕೆ, ಇದೇನು ಮೂಢನಂಬಿಕೆ ಅಂತಲ್ಲ, ಒಂದು ಇಲ್ಲಿನ ಪದ್ಧತಿ ಪರಂಪರೆ ಈ ಥರ ಇದ್ದರೆ ನಮಗೆ ತೊಂದರೆ ಆಗಲ್ಲ, ನಾವು ಮುನ್ನೆಚ್ಚರಿಕೆ ವಹಿಸ್ಬೋದು ಅನ್ನೋ ಪದ್ಧತಿಯಿಂದ ಈಗಲೂ ಸಹ ಈ ಕಲಿಯುಗದಲ್ಲೂ ಸಹ ಅದು ನಡೀತಾ ಇದೆ. ಈಗಲೂ ಸಹ ಅದು ಕೆಳಗಡೆ ಇದೆ, ಬೆಟ್ಟದ ಕೆಳಗಡೆ ಇದೆ. ಅಲ್ಲಿ ಉಳಿಯಿಂದ ಕೆತ್ತನೆ ಮಾಡಿ ಅಲ್ಲಿ ಒಂದೊಂದು ಗುರ್ತಿದೆ. ಆ ಗುರುತಿನಿಗೆ ಮಾಡಿ ಅಲ್ಲಿ ಅವರು ಕಣ್ಣು ಕಟ್ಟಿದ್ರು, ಕಣ್ಣಿಗೆ ಅವರು ಬಟ್ಟೆ ಕಟ್ಟಿದ್ರು ಅನ್ನಂಗೆ. ಅವ್ರ ಕಣ್ಣು ತೆರೆಯೋಕ್ಕಾಗಲ್ಲ, ಅವ್ರಿಗೆ ಯಾವ ಕಡೆ ಹೋಗ್ಬೇಕು ಅನ್ನೋ ಒಂದು ಆತ್ಮಕ್ಕೆ ದೃಶ್ಯಾವಳಿ ಕಾಣಲ್ಲ, ಅಡೆತಡೆ ಆಗುತ್ತೆ. ನಾ ಎಲ್ಲಿಗೆ ಹೋದೆ ಏನು ಆ ಮನೆ ಕಡೆ ಹೋಗೋಕ್ಕಾಗಲ್ಲ. ಆ ರೀತಿ ತಡೆಗೋಡೆ ಹಾಕುವಂಥ ಒಂದು ಒಂದು ಆ ಭೂತಕ್ಕೆ ಒಂದು ತಡೆಯನ್ನು ಮಾಡುವಂಥ ಒಂದು ವಿಚಾರವಾಗಿ ಜನರು ಇಲ್ಲಿಗೆ ಬಂದು ಆ ಪೂಜೆಯನ್ನು ಸಲ್ಲಿಸಿದಾಗ ಆ ಭೂತ ಬಾಧೆಯಿಂದ ಅವರು ತಪ್ಪಿಸ್ಕೋಬೋದು ಅನ್ನೋಕ್ಕೋಸ್ಕರ ಈಗಲೂ ಸಹ ಅದು ಕಾರ್ಯರೂಪದಲ್ಲಿ ಇದೆ. ಈಗಲೂ ಸಹ ಬರ್ತಾರೆ, ಈಗಲೂ ಸಹ ಅದರಿಂದ ಜನರಿಗೆ ಒಳಿತಾಗಿದೆ. ಅದೊಂದು ಪದ್ಧತಿ ಈಗಲೂ ಸಹ ನಡೀತಾ ಇದೆ. ಸುಮಾರು ಜನ ಬರ್ತಾರೆ ಹೊರಗಡೆಯಿಂದ. ಇದೇ ಥರ ಬೇರೆ ಬೆಟ್ಟಗಳಲ್ಲಿಯೂ ಇದೆ. ಇಲ್ಲೂ ಈ ಬೆಟ್ಟದಲ್ಲೂ ಅಂಥ ಒಂದು ಕಲ್ಲು ಇಸುವಂಥ, ಅದನ್ನೇ ಅಂತಾರೆ ಇನ್ನೊಂದು ಹೆಸರು ಕಲ್ಲು ಇಸೋದು. ಉಳಿ ತಗೊಂಡು ಆ ಕಲ್ಲು ಮೇಲೆ ಅವ್ರ ಹೆಸ್ರು ಹೇಳ್ಬಿಟ್ಟು ಒಂದು ಉಳಿಯಲ್ಲಿ ಒಂದು ಕೆತ್ತನೆ ಮಾಡೋದು, ಒಂದು ಏಟನ್ನು ಹಾಕೋದು, ಈ ಪದ್ಧತಿ ಈಗಲೂ ಸಹ ಇಲ್ಲಿದೆ.